ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಸಂತೋಷ್ ಕೆಂಚಾಂಬ. ಸ್ನೇಹಿತರೆ, ಏನು ನಾವು ಇವತ್ತು ಮುಂಜಾನೆ ನ್ಯೂಸ್ ಪೇಪರ್ಗಳಲ್ಲಿ ಓದಿದ್ವಿ, ನಮ್ಮ 8 ಜನ ನೌಕಾಪಡೆಯ ಹಿರಿಯ ರಿಟೈರ್ಡ್ ವೆಟ್ರನ್ಗಳು ಖತರಿನಲ್ಲಿ ಅರೆಸ್ಟ್ ಆಗಿದ್ದನ್ನ ನಾವೆಲ್ಲರೂ ನೋಡಿದ್ವಿ. ಈಗ ಅವರೆಲ್ಲರೂ ಜೈಲಿನಿಂದ ಹೊರಗೆ ಬಂದಿದ್ದಾರೆ. ನಾವು ಆ ನ್ಯೂಸ್ ಓದಿದಾಗ ಸುಲಭವಾಗಿ ಈ ಒಂದು ರಾಜತಾಂತ್ರಿಕ ಜಯ ನಮಗೆ ಸಿಕ್ಕಿದೆ ಅಂತ ಅನಿಸ್ಬಿಡುತ್ತೆ. ಆದ್ರೆ ಇದರ ಹಿಂದೆ ಒಂದು ದೊಡ್ಡ ಪರಿಶ್ರಮವೇ ಇದೆ. ಈ ಏನು 8 ಜನ ಎಕ್ಸ್ ನೇವಿ ವೆಟ್ರನ್ಗಳು ಅರೆಸ್ಟ್ ಆದಾಗ ಎಷ್ಟೋ ಎಡಪಂಥೀಯ ಮೀಡಿಯಾದವರು, ಎಷ್ಟೋ ಎಡಪಂಥಿ ಪತ್ರಕರ್ತರು ಇದೊಂದು ಮೋದಿಜಿಯವರ ಒಂದು ದೊಡ್ಡ ವೈಫಲ್ಯತೆ ಅನ್ನೋ ಹಾಗೆ ಬಿಂಬಿಸಿದ್ರು. ಎಷ್ಟೋ ಜನಕ್ಕೆ ಒಂಥರ ಒಳಗೇನೆ ಒಂದು ಖುಷಿಯೂ ಕೂಡ ಆಗ್ತಾ ಇದ್ದಿದ್ದು ನಮಗೆ ಕಂಡು ಬರ್ತಾ ಇತ್ತು. ಅದು ರವೀಶ್ ಕುಮಾರ್ ಇರ್ಬೋದು, ಜಫರುಲ್ ಇಸ್ಲಾಂ ಇರ್ಬೋದು, ಈ ತರ ಅನೇಕ ಎಡಪಂಥೀಯ ಪತ್ರಕರ್ತರು ಮೋದಿಜಿಯವರ ಒಂದು ವೈಫಲ್ಯತೆ ಆಗಿದೆ ಅನ್ನುವ ಹಾಗೆ ಬಿಂಬಿಸಿದ್ರು. ಇನ್ನು ನಮ್ಮ ಕಾಂಗ್ರೆಸ್ಸಿನ ಅನೇಕ ಲೀಡರ್ಗಳು, ಸುಪ್ರಿಯಾ ಅಂತ ಒಬ್ರಿದಾರಲ್ಲ, ಮಾತೆತ್ತಿದ್ರೆ ಜಗಳಕ್ಕೆ ನಿಲ್ಲುವಂತ ಸುಪ್ರಿಯಾ ಅವರ ಟ್ವಿಟರ್ ಹ್ಯಾಂಡಲ್ ಅಲ್ಲೂ ಕೂಡ ನರೇಂದ್ರ ಮೋದಿ ಅವರ ಒಂದು ದೊಡ್ಡ ವೈಫಲ್ಯತೆ ಅನ್ನೋ ಹಾಗೆ ಬಿಂಬಿಸಿದ್ರು. ಆದ್ರೆ ಇವತ್ತು ಈ 8 ಜನನ್ನು ಕೂಡ ಖತರ್ ಇನ ಜೈಲುಗಳಿಂದ ಆಚೆ ಬಿಟ್ಟ ಮೇಲೆ ಒಬ್ಬರು ಕೂಡ ನರೇಂದ್ರ ಮೋದಿ ಅವರು ಮಾಡಿರುವಂತ ಪ್ರಯತ್ನ ಹಾಗೂ ನಮ್ಮ ರಾಜತಾಂತ್ರಿಕದ ಜಯದ ಬಗ್ಗೆ ಒಬ್ಬರು ಕೂಡ ಒಂದು ಟ್ವೀಟ್ ಅನ್ನು ಮಾಡೋಕೆ ಅವರಿಗೆ ಮುಖವೂ ಇಲ್ಲ, ಅಷ್ಟು ಕೂಡ ಸೌಜನ್ಯವೂ ಇಲ್ಲ. ಸ್ನೇಹಿತರೆ, ನಾನು ಮುಂಚೆನೆ ಹೇಳಿದ ಹಾಗೆ ಅನೇಕ ಜನಕ್ಕೆ, ನಾವು ಬೇರೆ ಅವ್ರಿವ್ರು ಅಂತಲ್ಲ, ನನಗೂ ಕೂಡ ಒಂದು ನ್ಯೂಸ್ ನ ಓದಿದ್ರೆ ನಮಗೇನ್ ಅನ್ಸುತ್ತೆ, ಪ್ರಾಯಶಃ ನರೇಂದ್ರ ಮೋದಿ ಅವರು ಒಂದು ಫೋನ್ ಮಾಡ್ಬಿಟ್ರು, ಖತರ್ ಅವ್ರು ಬಿಟ್ಬಿಟ್ರು ಅಂತ. ಹಾಗಲ್ಲ, ಈ ಒಂದು ರಾಜತಾಂತ್ರಿಕ ಶಕ್ತಿಯನ್ನ ಬೆಳೆಸಕ್ಕೆ ಒಂದು ವ್ಯವಸ್ಥಿತವಾದ ಪ್ರಯತ್ನ 2014ರಿಂದನೇ ಶುರುವಾಗಿದೆ. ಯಾವಾಗ 2014ರಲ್ಲಿ ಮೇ 22ಕ್ಕೆ ಏನು ಸ್ವೇರಿಂಗ್ ಇನ್ ನಡೀತಲ್ಲ, ಆ ಸಮಯದಲ್ಲಿ ಇಡೀ ಸಾರ್ಕ್ ದೇಶಗಳ ಮುಖ್ಯಸ್ಥರುಗಳನ್ನ ಕರೆಸಿ ಅವರ ಸಮ್ಮುಖದಲ್ಲಿ ಒಂದು ಏನು ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರಲ್ಲ, ಆವತ್ತೇ ಒಂದು ರಾಜತಾಂತ್ರಿಕ ಶಕ್ತಿಯ ಕಡೆಗೆ ನಡೆಯುವ ಒಂದು ಪ್ರಯತ್ನ ನರೇಂದ್ರ ಮೋದಿ ಅವರು ಅವತ್ತೇ ಮಾಡಿದ್ರು. ಇನ್ನು ಅನೇಕ ಘಟನೆಗಳಲ್ಲಿ ಮಾನವತೆಯ ಪರವಾಗಿ ನಿಂತು, ಅದು ವ್ಯಾಕ್ಸಿನ್ ಕೊಡೋದ್ರಲ್ಲಿ ಇರ್ಬೋದು, ಸರಿಸುಮಾರು 98 ದೇಶಗಳಿಗೆ ಉಚಿತವಾಗಿ ವ್ಯಾಕ್ಸಿನ್ ಕೊಟ್ಟಾಗ ನಮ್ಮ ರಾಜತಾಂತ್ರಿಕತೆ ಶಕ್ತಿಯು ಮತ್ತಷ್ಟು ಬಲಿಷ್ಠವಾಗ್ತಾ ಹೋಗುತ್ತೆ. ಮತ್ತೆ ಟರ್ಕಿ ಅಂತ ದೇಶಕ್ಕೂ ಕೂಡ ಅರ್ಥ್ಕ್ವೇಕ್ ಆದಾಗ ಇಲ್ಲಿಂದ ನಮ್ಮ ಸೈನಿಕರನ್ನ ಕಳಿಸಿ ಆಪರೇಷನ್ ದೋಸ್ತ್ ಅಂತ ಏನ್ ನಡೆಸಿದ್ರೋ ಅದರಿಂದವೂ ಕೂಡ ರಾಜತಾಂತ್ರಿಕತೆಯ ಶಕ್ತಿ ಅತಿ ಹೆಚ್ಚಾಗ ಅಂತ ಒಂದು ಉದಾಹರಣೆ. ಈ ತರ ಅನೇಕ ಉದಾಹರಣೆಗಳು ನಮಗೆ ಕಂಡು ಬರುತ್ತೆ. ನಮ್ಮ ದೇಶದ ಆರ್ಥಿಕ ಶಕ್ತಿಯಿಂದನೂ ಕೂಡ ಇವತ್ತು ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದ ಮೇಲೆ ಇರುವಂತ ಗೌರವ ನಮಗೆ ಕಂಡು ಬರುತ್ತೆ. ಸ್ನೇಹಿತರೆ, ಏನು ಅಕ್ಟೋಬರ್ 22ಕ್ಕೆ ಅರೆಸ್ಟ್ ಆದಾಗ ಇಲ್ಲಿ ಅನೇಕ ಜನ ಪ್ರಾಯಶಃ ಅವ್ರ ಆಚೆನೆ ಬರೋದಿಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಅನೌನ್ಸ್ ಆದಾಗಂತೂ ಕೆಲವರು ನಮ್ಮ ದೇಶವೂ ಕೂಡ ಇಂಟರ್ಫಿಯರ್ ಆಗಬಾರ್ದು, ಅದರಲ್ಲಿ ಪ್ರಾಯಶಃ ಸತ್ಯ ಇರಬಹುದು. ಏನು ಇಸ್ರೇಲಿನ ಮೇಲೆ ಗೂಢಾಚಾರದ ಒಂದು ಆರೋಪದ ಮೇಲೆ ಖತರ್ನಲ್ಲಿ ಅರೆಸ್ಟ್ ಆದಾಗ ಆ ಆರೋಪ ನಿಜ ಇರಬಹುದು ಅನ್ನುವ ಒಂದು ಸಂಶಯ ಪಟ್ಟಂತ ಅನೇಕ ಎಡಪಂಥೀಯ ಪತ್ರಕರ್ತರು ನಮ್ಮಲ್ಲಿದ್ದಾರೆ ಬಂಧುಗಳೇ. ನಾನು ಯಾಕೆ ಈ ಮಾತು ಇವತ್ತು ಹೇಳ್ತಾ ಇದ್ದೀನಿ ಅಂದ್ರೆ, ನರೇಂದ್ರ ಮೋದಿ ಅವರು ಸತತವಾಗಿ ರಾಜತಾಂತ್ರಿಕತೆಯ ಪಟ್ಟುಗಳನ್ನ ಹಾಕಬೇಕಾದ್ರೆ ನಮಗ್ ಗೊತ್ತಾಗೋದಿಲ್ಲ, ಇದು ಏನೋ ಒಂದು ರೀತಿಯ ಒಂದು ಘಟನೆ ನಡೀತಿದೆ ಅನ್ಸುತ್ತೆ. ಅದರ ಎಲ್ಲರ ಒಂದು ಅದೆಲ್ಲದ್ರದ ಫಲಿತಾಂಶ ಏನು ಈ ವರ್ಲ್ಡ್ ಕಾನ್ಫ್ಲಿಕ್ಟ್ಸ್ ಗಳು ನಡೆದಾಗ ನಮಗ್ ಕಂಡು ಬಂದಿದೆ. ಅದು ಯುಕ್ರೇನ್ ಅಲ್ಲಿ ಇರ್ಬೋದು, ಅಥವಾ ಕೋವಿಡ್ ಅನ್ನ ಸಮಯದಲ್ಲಿ ನಮ್ಮ ದೇಶದ ಜನರು ಅನೇಕ ಕಡೆ ಸಿಗಕೊಂಡಿದ್ದಾಗ ಹೇಗೆ ಅವರನ್ನ ಕರ್ಕೊಂಡ್ಬಂದ್ರು, ಅದನ್ನೆಲ್ಲವನ್ನು ನೋಡಿದಾಗ ನಮ್ಮ ರಾಜತಾಂತ್ರಿಕತೆಯ ಶಕ್ತಿ ನಮಗೆ ಕಂಡು ಬರುತ್ತೆ ಬಂಧುಗಳೇ. ಹಾಗಾಗಿ ನಾವು ಇದರಲ್ಲಿ ಗಮನಿಸಬೇಕಾಗಿದ್ದೇನಪ್ಪಾ ಅಂದ್ರೆ, ನರೇಂದ್ರ ಮೋದಿ ಹೇತೋ ಮುನ್ಕಿನ್ ಹೇ. ಹಾಗಾಗಿ ಈ ಒಂದು ರಾಜತಾಂತ್ರಿಕ ಶಕ್ತಿ ಸಾಧ್ಯವಾಗೋದು ನರೇಂದ್ರ ಮೋದಿ ಅಂತವರ ಒಂದು ದೂರದೃಷ್ಟಿಯ ಶಕ್ತಿಯಿಂದ ಮಾತ್ರ ಅನ್ನೋದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್.